Praise the Lord, hallelujah. ಅಲ್ಲಿ ಹೇಳ್ತಾ ಇರುವುದು ಏನಂತ ಹೇಳಿದ್ರೆ, ಅಧರ್ಮವು ಗುಪ್ತವಾಗಿ ತನ್ನ ಕಾರ್ಯವನ್ನು ನಡೆಸುವುದು. ಅಂದ್ರೆ ಆ ಚಾಪ್ಟರ್ ಅಲ್ಲಿ ಕವರ್ ಮಾಡಬೇಕು. ಒಂಬತ್ತರಿಂದ ಹನ್ನೆರಡು ತನಕ ಆ ವಾಕ್ಯವು ಏನು ಹೇಳ್ತದೆ ಅದನ್ನು ಸ್ವಲ್ಪ ನಾವು ಎಲ್ಲಾ ತರದಲ್ಲಿ ವಾಕ್ಯ ಹೇಳುತ್ತದೆ. ಪವಿತ್ರಾತ್ಮನು ನಮ್ಮ ಒಳಗಿದ್ದು ಯಾರೆಲ್ಲ ಅಶಕ್ತರಾಗಿದ್ದಾರೆ ಅವರಿಗೋಸ್ಕರವಾಗಿ ಆತನು ಬೇಡುವನಾಗಿದ್ದಾನೆ. ಇವಾಗ ಇವರು ದೇವದೂಷಣೆ ಯಾವ ತರ ಮಾಡ್ತಾ ಇದ್ದಾರೆ ಅಂತೇಳಿ ನಾವೆಲ್ಲರೂ ಬಲ್ಲಾತರಾಗಿದ್ದೇವೆ. ಒಂದು ವಾಕ್ಯ ನಾನು ಹೇಳಿದ್ದು ಇವಾಗ, ಸತ್ಯದ ಮೇಲೆ ಅವರು ಪ್ರೀತಿ ಇಡ್ಲಿಲ್ಲ. ಸತ್ಯ ಏನಾಗಿದೆ ಅವರನ್ನು ಅದಕ್ಕೆ ಬಿಡ್ತಾನೆ. ಯಾಕಂತ ಹೇಳಿದ್ರೆ ಅವರಿಗೆ ಸತ್ಯದ ಮೇಲೆ ಪ್ರೀತಿ ಇಲ್ಲ ಪ್ರಿಯರೇ. ಯೇಸು ಕ್ರಿಸ್ತನೇ ಸತ್ಯ ಎಂತ ಅವರೆಲ್ಲ ಈ ರೀತಿಯಲ್ಲಿ ನ್ಯಾಯ ತೀರ್ಪಿಗೆ ಒಳಗಾಗುವರು ಅಂತೇಳಿ ವಾಕ್ಯ ಹೇಳುತ್ತದೆ. ಅಂದರೆ ಒಬ್ಬ ಪ್ರತಿಯೊಬ್ಬ ಕ್ರಿಶ್ಚಿಯನ್ಸ್ ಅಂತೇಳಿ ಯಾರಿದ್ದಾರೆ, ಯೇಸು ಅನುಸರಿಸ್ತಾರೆ, ಅವರನ್ನು ಇಪ್ಪತ್ತೊಂಬತ್ತು ಮೂವತ್ತಲ್ಲಿ ವಾಕ್ಯ ಹೇಳುತ್ತದೆ, ಇಸ್ರೇಲರು ಕೇಳಿರಿ, ನಮ್ಮ ದೇವರಾಗಿರುವ ಕರ್ತನು ದೇವರಾದ ಕರ್ತನೊಬ್ಬನಿಗೆ ಮಾತ್ರ ಆರಾಧಿಸಬೇಕಂತ ಹೇಳಿದ್ದಾರೆ. ಪೌಲನು ಕೂಡ ಅದೇ ಹೇಳ್ತಾ ಇದ್ದಾರೆ. ಮತ್ತೆ Praise the Lord, hallelujah. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ದಿನದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ಸತ್ಯದೇವರು, ನಿತ್ಯ ಜೀವ. ಒಂದು ಯೋಹಾನ ಐದನೇ ಇಪ್ಪತ್ತನೇ ವಾಕ್ಯ. ಕ್ರಿಸ್ತನೇ ನಿರಂತರ ಸ್ತುತಿ ಹೊಂದತಕ್ಕ ದೇವರು, ಆಮೇನ್. ರೋಮನ್ಸ್ ಒಂಬತ್ತು ಐದು ಸ್ಪಷ್ಟವಾಗಿದೆ. ಯೇಸು ಕ್ರಿಸ್ತನೇ ಸತ್ಯದೇವರು, ನಿತ್ಯ ಜೀವ. ಕಳೆದ ಸಂಚಿಕೆಯಲ್ಲಿ ನಾವು ಧ್ಯಾನಿಸಿದ ವಿಷಯ, ಇಸ್ರೇಲಿನ ಥರ್ಡ್ ಟೆಂಪಲ್ ಕಟ್ಟಲ್ಪಡುವುದಿಲ್ಲ. ಯಾರೆಲ್ಲ ಇದನ್ನು ಬೋಧಿಸಿದ್ದಾರೆ ಅವರು ಪ್ರೀಚ್ ಮಾಡಿದ ಆ ವಾಕ್ಯದ ರೆಫರೆನ್ಸ್ ಏನಿದೆ ಅದು ಮಿಸ್ ಇಂಟರ್ಪ್ರಿಟೇಷನ್ ಆಗಿದೆ ಅಂತೇಳಿ ವಾಕ್ಯವು ಸ್ಪಷ್ಟವಾಗಿ ತೋರಿಸುವಂತದ್ದಾಗಿದೆ. ಯಾಕಂತ ಹೇಳಿದ್ರೆ ಹೊಸ ಒಡಂಬಡಿಕೆಯಲ್ಲಿ ಎಲ್ಲೆಲ್ಲಿ ಆಲಯ, ದೇವರ ಗರ್ಭಗುಡಿ ಏನೆಲ್ಲ ವಾಕ್ಯ ಉಲ್ಲೇಖವಾಗಿದೆಯೋ ಅದನ್ನು ಪೌಲನಾಗಲಿ ಮತ್ತೆ ಪ್ರಕಟಣೆಯಲ್ಲಿ ದೇವರ ಯೋಹಾನನಿಗೆ ಹೇಳಿದಾಗಲೂ ಕೂಡ ಅಲ್ಲಿ ವರ್ಡ್ ಯೂಸ್ ಆಗಿರೋದು ನಾವೋಸ್ ಅಂತೇಳಿ. ನಾವೋಸ್ ಅಂತ ಹೇಳಿದ್ರೆ ನಮ್ಮ ದೇಹ, ಮತ್ತೆ ನಮ್ಮ ದೇಹದಲ್ಲಿ ಈ ದೇಹವನ್ನೇ ದೇವರು ತನ್ನ ಗರ್ಭಗುಡಿಯನ್ನಾಗಿ ಮಾಡಿದ್ದಾನೆ ಅಂತೇಳಿ ನಾವೆಲ್ಲರೂ ಬಲ್ಲಾತರಾಗಿದ್ದೇವೆ. ಒಂದು ವೇಳೆ ಹೈರೋನ್ ಅಂತೇಳಿ ಎಲ್ಲಿಯಾದ್ರೂ ದೇವಾಲಯಕ್ಕೆ ಯೂಸ್ ಮಾಡಿದ್ದಿದ್ರೆ ಆ ವಾಕ್ಯದಲ್ಲಿ ನಾವು ಧ್ಯಾನಿಸಬಹುದಿತ್ತು. ಆದರೆ ಆ ತರ ಯಾವುದು ಉಲ್ಲೇಖವಾಗಿಲ್ಲ. ಯಾಕಂತ ಹೇಳಿದ್ರೆ ಕಲ್ಲಿನಿಂದ ಕಟ್ಟಿದ ಆಲಯಕ್ಕೆ Greek word hieron, H I E R O N ಅಂತೇಳಿ ಸ್ಪಷ್ಟ ಉಂಟು. ಸೊ ನಾವು ಕಳೆದ ಸಂಚಿಕೆ ಧ್ಯಾನಿಸಿದ ವಿಷಯ ಮತಭ್ರಷ್ಟತೆ ಉಂಟಾಗಿದೆ A D three hundred and thirteen ಅಲ್ಲಿ. ಹೇಗೆ ಅಂತ ಹೇಳಿದ್ರೆ ರೋಮನ್ ಧರ್ಮವೇನಿತ್ತು ಅಂದ್ರೆ ದೇವಿ ದೇವತೆಗಳನ್ನು ಪೂಜಿಸುವಂತ ಧರ್ಮ, ಮೂರ್ತಿ ಪೂಜೆಯನ್ನು ಮಾಡುವಂತ ಧರ್ಮ, ಕೆಟ್ಟ ಕೆಟ್ಟ ಅಸಹ್ಯ ಕಾರ್ಯಗಳನ್ನು ಮಾಡುವಂತ ಧರ್ಮ ತನ್ನ ಫಾರ್ಮ್ ಅನ್ನು ಚೇಂಜ್ ಮಾಡಿ ರೋಮನ್ ಕ್ಯಾಥಲಿಕ್ ಆಗಿ A D three hundred and thirteen ಅಲ್ಲಿ ಅದು ಚೇಂಜ್ ಆಗಿದ್ದು ನಮ್ಗೆ ಇಷ್ಟು ಉಂಟು ಪ್ರೂಫ್ ಅದಕ್ಕೆ. ಸೊ ಅವರೇನ್ ಮಾಡ್ತಾರೆ, ಪಶ್ಚಾತ್ತಾಪ ಪಟ್ಟು ಯೇಸು ಕ್ರಿಸ್ತನನ್ನು ಅರಿತು ಅವರು ಅಂಗೀಕರಿಸುವುದಿಲ್ಲ ಯೇಸು ಕ್ರಿಸ್ತನನ್ನು, ಅವರು ಧರ್ಮವನ್ನು ಚೇಂಜ್ ಮಾಡ್ತಾರೆ. ಯಾಕಂತ ಹೇಳಿದರೆ the great Constantine ಏನಿದ್ದನು ಕಿಂಗ್, ಆತನ ಶಾಸನವನ್ನು ವಿರೋಧ ಮಾಡಬಾರದು ಎನ್ನುವ ಒಂದೇ ಒಂದು ರೀಸನ್ಗೋಸ್ಕರ ಅವರು ಆ ಧರ್ಮವನ್ನು ಚೇಂಜ್ ಮಾಡಿದ್ರು. ಅದಕ್ಕಿಂತ ಮುಂಚೆ ನೋಡಿದ್ರೆ ಟ್ರೂ ಕ್ರಿಶ್ಚಿಯನ್ಸ್ ಯಾರಿದ್ದರು ಅವರನ್ನು ಕೊಂದಿದ್ದು ಕೂಡ ಅವರೇ, ಯೇಸು ಕ್ರಿಸ್ತರನ್ನು ಕ್ರೂಜಲ್ಲಿ ಹಾಕಿದ್ದು ಕೂಡ ಅವರೇ, ಮತ್ತೆ ಎಲ್ಲ ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಸಭೆಯ ಎಗೇನ್ಸ್ಟ್ ಮಾಡಿದ್ದು ಕೂಡ ಅವರೇ. ಸೊ ಅವರೇ ಇವಾಗ ತಮ್ಮ ಫಾರ್ಮ್ ಚೇಂಜ್ ಮಾಡ್ತಾರೆ. ಅಲ್ಲಿ ಆಯ್ತು ಮತಭ್ರಷ್ಟತೆ. ಆಮೇಲೆ ಅಧರ್ಮ ಸ್ವರೂಪನ ಕಾಣ ಬಂದಿದ್ದು A D four hundred seventy six ಅಲ್ಲಿ ಹಿಸ್ಟ್ರಿ ಪ್ರೂಫ್ ಉಂಟು. ಯಾಕಂತ ಹೇಳಿದ್ರೆ ವೆಸ್ಟರ್ನ್ ರೋಮನ್ ಎಂಪರರ್ ಏನಿದ್ದ ಆತನು ಲಾಸ್ಟ್ ಎಂಪರರ್ ರೋಮ್ಲಸ್ ಅಗಸ್ಟಲಸ್. ಅಲ್ಲಿ ತನಕ ಎಲ್ಲ ಸೀಸರ್ಸ್ ಎಲ್ಲ ರೂಲಿಂಗ್ ಮಾಡ್ತಾ ಇದ್ರು. ಯೇಸು ಕ್ರಿಸ್ತ ದೇಹದಲ್ಲಿ ಇದ್ದಾಗ ಕೂಡ ಆ ಟೈಮಲ್ಲಿ ಸೀಸರ್ಸ್ ಆಳ್ವಿಕೆ ನಡೆಯುವಂತದ್ದು ನಮಗೆ ವಾಕ್ಯದಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಇವನ್ ಯೇಸುವಿನ ಮೇಲೆ ಆತನ ಜಡ್ಜ್ಮೆಂಟ್ ಮಾಡಿದವನು ಕೂಡ ಆತನು ರೋಮನ್ ಚಕ್ರವರ್ತಿ. ಪೈಲಟ್ ಏನಿದ್ದಾನೆ ಪಿಲಾತನು, ಆತನು ರೋಮನ್ ಚಕ್ರವರ್ತಿ. ಅಂದ್ರೆ ರೋಮನ್ನರದ್ದು, ವೆಸ್ಟರ್ನ್ ರೋಮನ್ನರದ್ದು ಅಧಿಕಾರ ನಡೀತಾ ಇತ್ತು. ರೋಮನ್ ಎಂಪೈರ್ ಏನಿದೆ ಈ ಲೋಕದಲ್ಲಿ ಎಂಟುನೂರು ವರ್ಷಗಳು ಸ್ಟ್ಯಾಂಡ್ ಆಗಿತ್ತು ಪ್ರಿಯರೇ, ಏಟ್ ಹಂಡ್ರೆಡ್ ಇಯರ್ಸ್. ದಾನಿಯೇಲನಿಗೆ ದೇವರು ಕಾಣಿಸಿದ ಆ ಪ್ರತಿಮೆಯ ಕನಸೇನಿದೆ ಅದರಲ್ಲಿ ನಾಲ್ಕು ಡಿವಿಷನ್ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮೊದಲನೆಯದ್ದು ಏನಾಗಿದೆ, ಅದು ಗೋಲ್ಡ್, ಅಂದ್ರೆ ಬ್ಯಾಬಿಲೋನ್ ಕಿಂಗ್ಡಮ್. ಸೆಕೆಂಡ್ ಫಾರ್ಮ್ ಏನಾಗಿತ್ತು ಅದರದ್ದು ಮೀಡಿಯೋ ಪರ್ ಮೀಡೋ ಪರ್ಷಿಯಾ, ಅಂದ್ರೆ ಸಿಲ್ವರ್. ಆಮೇಲೆ ಥರ್ಡ್ ಫಾರ್ಮ್ ಏನಾಗಿತ್ತು ಗ್ರೀಸ್, the great Alexander ಅಲ್ಲಿಂದ ಬಂದಿದ ಆತನು, ಅದೇನಾಗಿದೆ ಬ್ರಾನ್ಸ್. ಆಮೇಲೆ ಫೋರ್ತ್ ಫಾರ್ಮ್ ಏನಿದೆ ಅದು ರೋಮ್ ಅಂತ ಹೇಳಿದ್ರೆ ಕಬ್ಬಿಣ, ಕಬ್ಬಿಣ ಮತ್ತೆ ಮಣ್ಣು ಅದರಲ್ಲಿ ಇದ್ದದ್ದು ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಓಕೆ, ಸೊ ಅದೇ ರೋಮ್ ಅಷ್ಟೊಂದು ವರ್ಷಗಳು ಈ ಲೋಕದಲ್ಲಿ eight hundred years non defeatable ಆಗಿ ಅವರು ರೂಲಿಂಗ್ ಮಾಡಿದ್ದು ಇಷ್ಟು ಉಂಟು ಪ್ರೂಫ್ ಅಲ್ಲಿ. So western Roman emperor Caesar ಏನಿದ್ದಾನೆ ಆತನೇ ಅಧರ್ಮ ಸ್ವರೂಪನು ಬಯಲಿಗೆ ಬರದೇ ಇರುವ ತನಕ ಆತನೇ ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ದಾನು. ಅವನು ಯಾವಾಗ ತೆಗೆಯಲ್ಪಡುತ್ತಾನೋ, ಆಮೇಲೆ ಈಸ್ಟರ್ನ್ ರೋಮನ್ ಎಂಪರರ್ ಯಾರಿದ್ದಾನೆ ಆತನು ಎಂಪರರ್ ಜಸ್ಟಿನಿಯನ, ಆತನು A D five hundred and thirty seven ಅಲ್ಲಿ ಪೋಪಿಗೆ ಅಧಿಕಾರವನ್ನು ಕೊಟ್ಟಿದ್ದು ಇಷ್ಟು ಉಂಟು. Five hundred and thirty eight ಇಂದ ಸ್ಟಾರ್ಟ್ ಮಾಡಿ ಎಕ್ಸಾಕ್ಟ್ಲಿ ಆತನ ರೂಲಿಂಗ್ ಎಲ್ಲ ಕಂಟ್ರೀಸ್ ಗಳ ಮೇಲೆ ಮತ್ತೆ ಧರ್ಮದ ಮೇಲೆ ನಡೆದದ್ದು thousand two hundred and sixty years ಅಂತೇಳಿ ಹಿಸ್ಟ್ರಿಯಲ್ಲಿ ಪ್ರೂಫ್ ಉಂಟು. A D five hundred and thirty eight ಇಂದ A D thousand seven hundred and ninety eight ತನಕ ಆತನು ನಾನ್ ಬೀಟೇಬಲ್ ಆಗಿ ಆತನು ರೂಲಿಂಗ್ ಮಾಡಿದ್ದಾನೆ ಯುರೋಪ್ ಕಂಟ್ರೀಸ್, ಹತ್ತು ಕಂಟ್ರೀಸ್ ಗಳ ಮೇಲೆ ಮತ್ತೆ ರೋಮನ್ ಕ್ಯಾಥಲಿಕ್ ಧರ್ಮದ ಮೇಲೆ. ಯಾರೆಲ್ಲ ಆತನಿಗೆ ಒಪೋಸ್ ಮಾಡಿದಾರೋ ಆ ಟೈಮ್ ಲಿಮಿಟ್ ಅಲ್ಲಿ ಆತನ ಎಲ್ಲರನ್ನು ಕೊಂದಿದ್ದಾನೆ ಪ್ರಿಯರೇ. ಅದು ಕೊಲ್ಲುವುದಂತ ಹೇಳಿದ್ರೆ ಒಬ್ಬ ಮನುಷ್ಯನನ್ನು ಇಬ್ಬರು ಮನುಷ್ಯನನ್ನಲ್ಲ, ಹತ್ಯಾಕಾಂಡಗಳನ್ನು ನಾವು ಧ್ಯಾನಿಸಿದರೆ ಆತನು ಫುಲ್ ಸಿಟಿಗೆ ಸಿಟಿಯನ್ನು ಆತನು ಹೋಗಿ ಮಿಲಿಟರಿ ಕಳಿಸಿ ನಾಶ ಮಾಡ್ತಾ ಇದ್ದ. ಅದರಲ್ಲಿ ಒಂದು important the Bartholomews day of massacre ಏನಿದೆ ಅಲ್ಲ, ಆ ಹತ್ಯಾಕಾಂಡವು ಒನ್ ಆಫ್ the great ಹತ್ಯಾಕಾಂಡ ಆತನು ಮಾಡಿಸಿದ್ದು. ಅದು ಎ ಡಿ ಫಿಫ್ಟೀನ್ ಸೆಂಚುರಿಯಲ್ಲಿ ಆದ ಹತ್ಯೆ ಹತ್ಯಾಕಾಂಡ ಫಿಫ್ಟೀನ್ ಸೆವೆಂಟಿ ಟೂ ಅಲ್ಲಿ ಏನಾಗಿದೆ ಅದು. ಆಮೇಲೆ ಇನ್ನೊಂದು the ಮಸಕ್ರೆ ಆಫ್ ಬೇಸಿಯಸ್ ಅಂತೇಳಿ ಇನ್ನೊಂದು ಹತ್ಯಾಕಾಂಡ ರೆಕಾರ್ಡೆಡ್ ಇದೆ. ಅದರಲ್ಲಿ ಕೂಡ ಆ ಸಿಟಿಯಲ್ಲಿದ್ದ ಎಲ್ಲರನ್ನು ಆತನು ನಾಶ ಮಾಡಿಸಿದ್ದು ಇಷ್ಟು ನಮ್ಗೆ ಹಿಸ್ಟ್ರಿಯಲ್ಲಿ ಸಿಗ್ತದೆ. ಅಂದ್ರೆ ಆ ತರದ ರೂಲಿಂಗ್ ಆತನು ಮಾಡಿದ್ದಾನೆ ಅಂತೇಳಿ ಹಿಸ್ಟ್ರಿ ಪ್ರೂಫ್ ಉಂಟು. ಬೈಬಲ್ ಅಲ್ಲಿ ಕೂಡ ಆ ಟೈಮ್ ಲಿಮಿಟ್ ಕೂಡ ಮ್ಯಾಚ್ ಆಗ್ತದೆ. ಸೊ ಕ್ಲಿಯರ್ ಆಗಿ ಗೊತ್ತಾಗ್ತದೆ.
ಪೋಪು ಆ ಆಂಟಿ ಕ್ರೈಸ್ಟ್, ಆತನೇ ಆಂಟಿ ಕ್ರೈಸ್ಟ್. ಆಂಟಿ ಕ್ರೈಸ್ಟ್ ಅಂತ ಹೇಳುವಾಗ ಒಬ್ಬ ಮನುಷ್ಯ ಅಂತೇಳಿ ಏನು ಇವಾಗ ನಂಬ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ, ಅದು ತಪ್ಪಾದ ಕಾನ್ಸೆಪ್ಟ್ ಆಗಿದೆ ಪ್ರಿಯರೇ. ಒಬ್ಬ ಮನುಷ್ಯ ಅಂತೇಳಿ ಬೈಬಲ್ ಎಲ್ಲೂ ಆಂಟಿ ಕ್ರೈಸ್ಟ್ ಒಬ್ಬನು ಅಂತೇಳಿ ಎಲ್ಲೂ ಹೇಳುವುದಿಲ್ಲ. ಆಂಟಿ ಅಂತ ಹೇಳಿದ್ರೆ ಅಪೋಸಿಟ್ ಅಲ್ಲ, ಆಂಟಿ ಅಂತ ಹೇಳಿದ್ರೆ ಕ್ರಿಸ್ತನ ಬೋಧನೆಯನ್ನು ವಿರೋಧಿಸುವವನು ಅಥವಾ ಅದನ್ನು ಮಾಡಿಫಿಕೇಶನ್ ಮಾಡುವಂತನು, ಅಂದ್ರೆ ಇನ್ ಪ್ಲೇಸ್ ಆಫ್, ಅಂದ್ರೆ ಕ್ರಿಸ್ತನ ಜಾಗದಲ್ಲಿ ತನ್ನನ್ನು ಪ್ರಕಟಿಸುವವನೇ ಆಂಟಿ ಅಂತೇಳಿ ಅದರದ ಮೀನಿಂಗ್. ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಓದುವಾಗ ಯೇಸು ಕ್ರಿಸ್ತರು ಹೇಳ್ತಾರೆ ಅಲ್ಲಿ, ಅನೇಕ ಸುಳ್ಳು ಕ್ರಿಸ್ತರು ಸುಳ್ಳು ಪ್ರವಾದಿಗಳು ಅಂತೇಳಿ ಹೇಳಿದ್ದಾರೆ. ಸುಳ್ಳು ಕ್ರಿಸ್ತರು ಅಂತ ಹೇಳುವಾಗ ಒಬ್ಬಾತನನ್ನು ಸೂಚಿಸುವುದಿಲ್ಲ ಅಲ್ಲಿ ಯೇಸು ಕ್ರಿಸ್ತರು, ತುಂಬಾ ಜನರನ್ನು ಸೂಚಿಸ್ತಾ ಇದ್ದಾರೆ. ಮತ್ತೆ ಒಂದು ಯೋಹಾನ ಎರಡು ಹದಿನೆಂಟರಲ್ಲಿ ಕೂಡ ಯೋಹಾನನು ಬರೆಯುವಾಗ ಕೂಡ ಅಲ್ಲಿ ಬರ್ತಾರೆ, ಸುಳ್ಳು ಕ್ರಿಸ್ತನು ಬರುವುದೆಂದು ನೀವು ಅರಿತಿದ್ದೀರಿ, ಆದರೆ ಅನೇಕ ಜನ ಸುಳ್ಳು ಕ್ರಿಸ್ತರು ಆಲ್ರೆಡಿ ಲೋಕದಲ್ಲಿ ಇದ್ದಾರೆ ಅಂತೇಳಿ ಅಲ್ಲಿಂದನೇ ಆತನು ಸೂಚಿಸ್ತಾನೆ. ಅದೇ ಪೌಲನು ಆ ಈ ಥೆಸಲೋನಿಕದಲ್ಲಿ ಹೇಳ್ತಾ ಇರುವುದು ಏನಂತ ಹೇಳಿದರೆ, ಅಧರ್ಮವು ಗುಪ್ತವಾಗಿ ತನ್ನ ಕಾರ್ಯವನ್ನು ನಡೆಸುವುದು. ಅಂದ್ರೆ ಅಧರ್ಮ ಅಂತ ಹೇಳಿದ್ರೆ ಯಾರ್ಯಾರು ಅದರ ಕ್ಯಾಪ್ಚರಿಂಗ್ ಅಲ್ಲಿ ಬರ್ತಾರಲ್ಲ ಅವರೆಲ್ಲ ಗುಪ್ತವಾಗಿ ಕಾರ್ಯವನ್ನು ನಡೆಸ್ತಾ ಇದ್ದರು. ಯಾವಾಗ ತನಕ ಯಾವಾಗ ತನಕ ಆ ವೆಸ್ಟರ್ನ್ ರೋಮನ್ ಎಂಪರರ್ ತೆಗೆದು ಹಾಕಿಲ್ಲೋ ಅಲ್ಲಿ ತನಕ ಗುಪ್ತವಾಗಿ ಇತ್ತು ಕಾರ್ಯ, ಒಳಗೊಳಗೆ ನಡೀತಾ ಇತ್ತು. ಬಟ್ ಆತನು ಫುಲ್ ಫ್ಲೆಜ್ ಅಲ್ಲಿ, ಅಂದ್ರೆ ಫುಲ್ ಅಧಿಕಾರದಲ್ಲಿ ಕೂತ್ಕೊಂಡು ಅಧಿಕಾರವನ್ನು ನಡೆಸೋದಕ್ಕೆ ಅವನಿಗೆ ಪವರ್ ಸಿಗುವುದು A D five hundred and thirty eight ಅಲ್ಲಿ. ಸೊ ಆ ಪೋಪ್ ಎಂಬ ಪೊಸಿಷನ್ ಅಲ್ಲಿ ಯಾರ್ಯಾರು ಯಾರ್ಯಾರು ಕೂತ್ಕೊಂಡಿದ್ದಾರೋ ಅದೆಲ್ಲ ಸಕ್ಸೆಷನ್ ಆಫ್ ಮೆನ್ ಆಗಿ, ಅಂದರೆ ಆ ಪುರುಷನ ಉತ್ತರಾಧಿಕಾರಿಯಾಗಿ ಆ ಜಾಗದಲ್ಲಿ ಆ ಸೀಟಲ್ಲಿ ಕೂತ್ಕೊಂಡು ಅಧಿಕಾರವನ್ನು ನಡೆಸಿದ್ದು ಕ್ಲಿಯರ್ ಉಂಟು ಪ್ರಿಯರೇ. ಸೊ ಅದಕ್ಕೆ ನಾವು ಈ ಎಲ್ಲ ವಾಕ್ಯಗಳನ್ನು ಧ್ಯಾನಿಸಿದ್ದೇವೆ. ಲಾಸ್ಟ್ ಎಂಪರರ್ ರೋಮ್ಲಸ್ ಅಗಸ್ಟಸ್ ಏನಿದ್ದನೋ ಆತನೇ ರಿಸ್ಟ್ರೈನ್ ಮಾಡುವಾತನ ಇದ್ದಾನೆ. ಆತನಂತ ಹೇಳಿದ್ರೆ ಅದಕ್ಕಿಂತ ಮುಂಚಿನ ಸೀಸರ್ ಕೂಡ ಎಲ್ಲರೂ ಬರ್ತಾರೆ, ಆದ್ರೆ ಲಾಸ್ಟ್ ಸೀಸರ್ ಆಗಿ ಆತನಲ್ಲಿ ಇದ್ದನು ಅಂತೇಳಿ ನಮ್ಗೆ ಹಿಸ್ಟ್ರಿಯಲ್ಲಿ ಸ್ಟಡಿ ಸಿಗ್ತದೆ. ಸೊ ಅದಕ್ಕೆ ಇದಕ್ಕೆ ಕಂಟಿನ್ಯೂಷನ್ ಆಗಿ ಇನ್ನೂ ಒಂದು ಮೂರು ನಾಲ್ಕು ವಾಕ್ಯ ಆ ಚಾಪ್ಟರ್ ಅಲ್ಲಿ ಕವರ್ ಮಾಡಬೇಕು. ಒಂಬತ್ತರಿಂದ ಹನ್ನೆರಡು ತನಕ ಆ ವಾಕ್ಯವು ಏನು ಹೇಳ್ತದೆ ಅದನ್ನು ಸ್ವಲ್ಪ ನಾವು ಇವಾಗ ಧ್ಯಾನಿಸುವ ಪ್ರಿಯರೇ. ಆ ಅಧರ್ಮ ಸ್ವರೂಪನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕನುಗುಣವಾಗಿರುವುದು. ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿ ಎಲ್ಲ ವಂಚನೆಯಿಂದಲೂ ಕೂಡಿ ನಾಶನ ಮಾರ್ಗದಲ್ಲಿ ಇರುವವರಿಗೆ ಸಂಭವಿಸುವುದು. ನೋಡಿ, ಇಲ್ಲಿ ವಾಕ್ಯ ಹೇಳುತ್ತದೆ, ಅಧರ್ಮ ಸ್ವರೂಪ ಏನಾತ ಪ್ರಕಟವಾಗಿದ್ದಾನೆ, ಆತನ ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕನುಗುಣವಾಗಿರುವುದು. ಇವಾಗ ರೋಮನ್ ಕ್ಯಾಥಲಿಕ್ ನಾವು ಆ ಸಭೆಯನ್ನು ನೋಡಿದರೆ ಅಲ್ಲಿ ಯೇಸು ಕ್ರಿಸ್ತನ ಹೆಸರು ಮಾತ್ರ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಬಟ್ ಬೈಬಲ್ ಏನು ವಾಕ್ಯ ತೋರಿಸ್ತಾ ಉಂಟು, ನಾವು ಈ ತರ ಸಭೆ ನಡೆಸಬೇಕು, ಈ ತರ ಸಭೆಯನ್ನು ಲೀಡ್ ಮಾಡಬೇಕು, ದೇವರ ಚಿತ್ತ ಈ ತರವಾಗಿದೆ ಅಂತೇಳಿ ನೋಡ್ಲಿಕ್ಕೆ ಹೋದರೆ ಅಲ್ಲಿ ಒಂದು ಕಾರ್ಯ ಕೂಡ ನಮಗೆ ಸಿಗುವುದಿಲ್ಲ. ಹೆಸರು ಯೇಸು ಕ್ರಿಸ್ತನದ್ದು ಬಿಟ್ಟರೆ ಬೇರೆ ಯಾವುದೇ ಕ್ರಿಯೆಯಲ್ಲಿ ಇರುವುದಿಲ್ಲ. ಎಲ್ಲಾ ತರ ಸೂಚಕ ಕಾರ್ಯಗಳು ಅಲ್ಲಿ ನಡೆಯುವುದನ್ನು ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಪ್ರಿಯರೇ. ಯಾವ ತರ ಅಂತ ಕೇಳಿದರೆ ನೋಡಿ, ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎಲ್ಲಾ ಕ್ರಿಯೆಗಳ ಆಗ್ಬೇಕಂತೇಳಿ ಪೌಲನು ಕೊಲೊಸ್ಸೆ ಮೂರು ಹದಿನೇಳರಲ್ಲಿ ಹೇಳಿದ್ದಾನೆ. ನಿಮ್ಮ ಕ್ರಿಯೆಯಿಂದಾಗಲಿ ನಿಮ್ಮ ನುಡಿಯಿಂದಾಗಲಿ ಏನು ಮಾಡಿದರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾಡಿರಿ ಅಂತೇಳಿ.
ಯೇಸು ಕ್ರಿಸ್ತನ ಹೆಸರನ್ನು ಬಿಟ್ಟು ಬೇರೆ ಯಾವುದೇ ಸಂಪ್ರದಾಯ, ಮನುಷ್ಯರನ್ನು ಪೂಜಿಸುವುದು, ಸತ್ತವರನ್ನು ಪೂಜಿಸುವುದು, ಮೂರ್ತಿಗಳ ಹತ್ರ ಮಾತಾಡುವುದು, ಮೂರ್ತಿಗಳನ್ನು ಮುಂದೆ ಇಟ್ಟು ಪ್ರಾರ್ಥಿಸುವುದು, ಇದೆಲ್ಲ ದೇವರ ರಾಜ್ಯದಲ್ಲಿ ದೇವರಿಂದ ಬಂದ ಕಾರ್ಯಗಳಲ್ಲ ಪ್ರಿಯರೇ. ಯಾಕಂದ್ರೆ ಇದು ಸೈತಾನನ ಮಾಟಕ್ಕೆ ಅನುಗುಣವಾದಂಥದ್ದು. ಪವಿತ್ರಾತ್ಮನು ಇವಾಗ ಎಲ್ಲಿದ್ದಾನೆ? ನಮ್ಮ ಒಳಗಿದ್ದಾನೆ. ದೇವರು ಸೃಷ್ಟಿಸಿದ ದೇವರು ಪ್ರತಿಯೊಬ್ಬರು ಒಳಗೆ ವಾಸ ಮಾಡುತ್ತಾನೆ. ಮತ್ತೆ ರೋಮನ್ಸ್ ಎಂಟು ಇಪ್ಪತ್ತಾರಲ್ಲಿ ವಾಕ್ಯ ಹೇಳುತ್ತದೆ, ಪವಿತ್ರಾತ್ಮನು ನಮ್ಮ ಒಳಗಿದ್ದು ಯಾರೆಲ್ಲ ಅಶಕ್ತರಾಗಿದ್ದಾರೆ ಅವರಿಗೋಸ್ಕರವಾಗಿ ಆತನು ಬೇಡುವನಾಗಿದ್ದಾನೆ. ಇವಾಗ ಇವರು ದೇವದೂಷಣೆ ಯಾವ ತರ ಮಾಡ್ತಾ ಇದ್ದಾರೆ ಅಂತೇಳಿ ನಾವೆಲ್ಲರೂ ಬಲ್ಲತರಾಗಿದ್ದೇವೆ. ಒಂದು ಮೂರ್ತಿಯನ್ನು ಮಾಡಿ, ಅದು ಯಾರ್ದು? ಸತ್ತ ಮನುಷ್ಯರದ್ದು ಮೂರ್ತಿ ಮಾಡಿ ಅದರ ಮುಂದೆ ನಿಂತು ಮಾತಾಡಿ ಪ್ರೇಯರ್ ಮಾಡಿ ಅದರ ಮುಂದೆ ನಿಂತು ದೇವದೂಷಣೆ ಯಾವ ತರ ಮಾಡ್ತಾರೆ ಅವರು? ಆ ಮೂರ್ತಿಯಲ್ಲಿದ್ದ ಆ ಮನುಷ್ಯನ ಹೆಸರೇನಿದೆ ಆತನು ದೇವರಿಗೋಸ್ಕರ ನಮಗಾಗಿ ಬೇಡುತ್ತಾನೆ ಅಂತೇಳಿ ಅವರೊಂದು ಆ ಒಂದು ಸೈತಾನನ ಮಾಟಕ್ಕೆ ಅನುಗುಣವಾದ ಒಂದು ಆ ಕ್ರಿಯೆಯನ್ನು ಮಾಡುವುದನ್ನಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಪ್ರಿಯರೇ. ಅದು ಏನು ಅಂತ ಹೇಳಿದ್ರೆ ವಾಕ್ಯವು ನಮಗೆ ಹೇಳ್ತದೆ, ಸತ್ತ ಮೇಲೆ ಮನುಷ್ಯನಿಗೂ ಈ ಲೋಕಕ್ಕೂ ಯಾವುದೇ ಕನೆಕ್ಷನ್ ಇಲ್ಲ. ಒಮ್ಮೆ ಮನುಷ್ಯನು ಈ ಲೋಕದಿಂದ ಹೊರಟು ಹೋದನಂತ ಹೇಳಿದ್ರೆ ಆತನ ಕನೆಕ್ಷನ್ ಫಿನಿಶ್. ಆತನು ಮತ್ತೆ ನಮಗೆ ಯಾವುದೇ ಹೆಲ್ಪ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಆತನ ಈ ಲೋಕದಿಂದ ಹೋಗಿ ಆಯ್ತು. ಈ ಲೋಕದಲ್ಲಿ ಆತನು ಒಳ್ಳೆಯ ಕ್ರಿಯೆ ಏನಾದ್ರೂ ಮಾಡಿದಿದ್ರೆ ಅದು ಯೇಸು ಕ್ರಿಸ್ತನ ಎರಡನೇ ಬರೋಣದಲ್ಲಿ ಆತನು ಅವನಿಗೆ ಮುಕುಟವನ್ನು ಕೊಡುವನಾಗಿದ್ದಾನೆ ಅಂತೇಳಿ ಎರಡು ತಿಮೋತಿ ನಾಲ್ಕು ಏಳು ಎಂಟರಲ್ಲಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಸೊ ಹಾಗಿದ್ರೆ ಈ ಸೂಚಕ ಕಾರ್ಯ, ಅದ್ಭುತ ಕಾರ್ಯಗಳು ಆಗುವುದನ್ನು ನಮ್ಗೆ ಇವಾಗಲೂ ಕೂಡ ನೋಡ್ಲಿಕ್ಕೆ ಸಿಗ್ತದೆ. ನೀವು ಹೇಗೆ ಅಂತ ಕೇಳಿದರೆ ಕೆಲವೊಂದು ಪ್ಲೇಸಸ್ ಅನ್ನು ನೋಡಿ ಇವರು ಇಂಪಾರ್ಟೆಂಟ್ ಪ್ಲೇಸಸ್ ಅನ್ನ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಪೊಟ್ಟಯಮ್ಮ ಮತ್ತೆ ವೆಲಂಕಣಿ ಮತ್ತೆ ಕಾರ್ಕಳ, ಇಲ್ಲೆಲ್ಲ ಒಂದೊಂದು ಮೂರ್ತಿ ಮಾಡಿ ಅಲ್ಲಿ ಕಾರ್ಕಳದಲ್ಲಿ ಸೈಂಟ್ ಲಾರೆನ್ಸ್ ಅಂತೇಳಿ ಆ ಒಂದು ಸತ್ತ ಮನುಷ್ಯನ ಹತ್ರ ಪ್ರಾರ್ಥಿಸಿ ಅಲ್ಲಿ ಪವಾಡಗಳು ನಡೆಯುವುದು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ವೆಲಂಕಣಿಯಲ್ಲಿ ಅಲ್ಲಿ ಒಬ್ಬಳು ಮಾತೆ ಆತ ಅವಳ ಮುಖಾಂತರವಾಗಿ ಪವಾಡಗಳು ನಡೆಯುವುದು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮತ್ತೆ ಬೇರೆ ಕೊಟ್ಟಾಯಮಲ್ಲಿ ಕೂಡ ಬೇರೆ ರೀತಿಯ ಪವಾಡಗಳು ಸಿಗ್ತದೆ. ಇಂಥ ತುಂಬಾ ಪ್ಲೇಸಸ್ ಇವರು ಮಾಡಿಟ್ಟಿದ್ದಾರೆ ಬೇರೆ ಬೇರೆ ಜಾಗದಲ್ಲಿ. ಹೊಸ ಒಡಂಬಡಿಕೆ ಸ್ಪಷ್ಟವಾಗಿ ಹೇಳ್ತದೆ, ಎಲ್ಲಾ ಕಾರ್ಯಗಳು ನಡೆಯುವಂತದ್ದು ಯೇಸು ಕ್ರಿಸ್ತನ ಹೆಸರಿನಲ್ಲಿ. ಏನು ಅದ್ಭುತ ನಡೆಯುತ್ತದ, ಏನು ಹೀಲಿಂಗ್ ಸಿಗ್ತದ, ಏನು ಡೆಲಿವರೆನ್ಸ್ ಸಿಗ್ತದ, ಎಂತ ಏನು ಕಾರ್ಯ ಈ ಲೋಕದಲ್ಲಿ ಮನುಷ್ಯನ ಜೀವಿತದಲ್ಲಿ ಆಗುವುದಾದರೆ ಅದು ಒಂದೇ ಒಂದು ನಾಮದಲ್ಲಿ ಆಗುವುದು, ಅದು ಯೇಸು ಕ್ರಿಸ್ತನ ನಾಮವಾಗಿದೆ. ಆ ನಾಮವನ್ನು ಬಿಟ್ಟು ಬೇರೆ ಯಾವುದೇ ಯಾವ ಹೆಸರಿನಲ್ಲಿ ಕೂಡ ಕಾರ್ಯ ಆಗುವುದಿಲ್ಲ ಪ್ರಿಯರೇ. ಸತ್ತ ಮನುಷ್ಯರ ಹತ್ರ ಇವರು ಪ್ರಾರ್ಥಿಸಿ ಅವರ ಆ ಮೂರ್ತಿಗಳನ್ನು ಇಟ್ಟು ಅವರ ಹೆಸರಿನಲ್ಲಿ ಆ ಪವಾಡಗಳು ನಡೆಯುತ್ತದೆ ಅಂತೇಳಿ ಏನು ಅವರು ಹೇಳುವರಾಗಿದ್ದಾರೆ ಮತ್ತು ಲೋಕದ ಜನರನ್ನು, ಅವರ ಧರ್ಮದ ಜನರನ್ನು ಏನು ಅವರು ಮಿಸ್ಗೈಡ್ ಮಾಡುವಂತದ್ದಾಗಿದೆ. ಅದಕ್ಕೆ ಈ ವಾಕ್ಯ ನೋಡಿ ಎರಡು ಒಂಬತ್ತರಲ್ಲಿ ಸ್ಪಷ್ಟವಾಗಿ ಅದೇ ಹೇಳುವಂತದ್ದಾಗಿದೆ. ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿ ಎಲ್ಲ ವಂಚನೆಯಿಂದಲೂ ಕೂಡಿ ನಾಶನ ಮಾರ್ಗದಲ್ಲಿರುವವರಿಗೆ ಸಂಭವಿಸುವುದು ಪ್ರಿಯರೇ. ಯೇಸು ಕ್ರಿಸ್ತನ ಹೆಸರನ್ನು ಇವರು ಹೇಳಿ ಅಲ್ಲಿ ಹೋಗಿ ಆ ಮೂರ್ತಿ ಹತ್ರ ಮಾತಾಡಿದರೆ, ಸತ್ಯ ಮನುಷ್ಯನ ಹತ್ರ ಮಾತಾಡಿದರೆ ನೋಡಿ, ದೇವರು ಹಳೆ ಒಡಂಬಡಿಕೆಯಲ್ಲಿದ್ದ ದೇವರು ಅದೇ ದೇವರು ಹೊಸ ಒಡಂಬಡಿಕೆಯಲ್ಲಿ ಕೂಡ ಆತನಿದ್ದಾನೆ. ಆತನು ಇವಾಗ ಯಾವುದೇ ಜಡ್ಜ್ಮೆಂಟ್ ಮಾಡ್ತಾ ಇಲ್ಲ. ಅದಕ್ಕೆ ರೀಸನ್ ಏನಂತ ಹೇಳಿದ್ರೆ ಆತನ ಕೃಪೆಯು ಈ ಲೋಕದಲ್ಲಿ ಆವರಿಸಿಕೊಂಡಿದೆ. ಯಾವಾಗ ತನಕ ಅಂತ ಹೇಳಿದ್ರೆ ಆತನ ಕಡೆ ಗಳಿಗೆ ತನಕ ಟೈಮ್ ಉಂಟು ಮನುಷ್ಯನಿಗೆ. ರಿಪೆಂಟ್ ಆಗ್ಬಹುದು, ಏಕದೇವರನ್ನು ಆರಾಧಿಸಬಹುದು, ಯೇಸು ಕ್ರಿಸ್ತನನ್ನೇ ಮಹಿಮೆ ಪಡಿಸಬಹುದು. ಈ ಲೋಕವನ್ನು ಬಿಡುವುದಕ್ಕಿಂತ ಮುಂಚಿತವಾಗಿ ಎಲ್ಲರಿಗೂ ಟೈಮ್ ಉಂಟು. ಒಮ್ಮೆ ಲೋಕವನ್ನು ಬಿಟ್ಟರೆ ಮತ್ತೆ ಟೈಮ್ ಇಲ್ಲ ಪ್ರಿಯರೇ. ಸೊ ಅದಕ್ಕೆ ಸೂಚಿತವಾದ ಎಲ್ಲ ಕಾರ್ಯಗಳು ಮಾಡಿದ್ದು ಯಾರು, ಮಾಡುವುದು ಯಾರು? ರೋಮನ್ ಕ್ಯಾಥಲಿಕ್ ಸಭೆ. ಅದನ್ನು ರಿಲೀಸ್ ಮಾಡಿದ, ಆ ಶಾಸನವನ್ನು ರಿಲೀಸ್ ಮಾಡಿದ ಆತನು ಯಾರು? ಆ ಒಬ್ಬ ಮನುಷ್ಯ ಮೇಲೆ ಕೂತ್ಕೊಂಡು ತಂದೆಗಳ ತಂದೆ ಅಂತೇಳಿ ತನ್ನನ್ನು ಪ್ರಕಟಿಸಿದ್ದಾನ, ಆತನೇ ಇದನ್ನೆಲ್ಲ ಮಾಡಿಸಿ ಶಾಸನವನ್ನು ರಿಲೀಸ್ ಮಾಡಿದ ಆತನು ಕೂಡ ಆತನೇ. ಸತ್ತ ಮನುಷ್ಯರನ್ನು ಸಂತರೆಂದು ಡಿಕ್ಲೇರ್ ಮಾಡುವತನು ಕೂಡ ಆತನೇ ಪ್ರಿಯರೇ. ಬೈಬಲ್ ಹೇಳ್ತದೆ ನಮಗೆ ಎಫೆಸ ಒಂದು ಒಂದರಲ್ಲಿ ಪೌಲನು ಪತ್ರಿ ಬರೆಯುವಾಗ ಬರೆಯುತ್ತಾನೆ, ನಮ್ಮನ್ನು ನಾವು ಜೀವದಿಂದಿರುವ ಕ್ರಿಸ್ತನಲ್ಲಿರುವ ಆತನ ಸಭೆಯ ಅಂಗಗಳಿಗೆ ಆತನು ನಮ್ಮನ್ನು ಸಂತರೆಂದು ಕರೆದಿದ್ದಾನೆ. ನಾವು ವಾಕ್ಯದಲ್ಲಿ ಧ್ಯಾನಿಸಬಹುದು, ಎಫೆಸ ಒಂದು ಒಂದರಲ್ಲಿ ಉಂಟು, ಇನ್ನು ತುಂಬಾ ಜಾಗದಲ್ಲಿ ಪೌಲನು ಬರೆಯುತ್ತಾನೆ. The saints ಯಾರಿದ್ದಾರೆ, ನಾವು ಜೀವದಿಂದ ಇರುವವರು, ಕ್ರಿಸ್ತನಲ್ಲಿ ಇರುವವರು ಸೈಂಟ್ಸ್ ಆಗಿದ್ದಾರೆ ಅಂತೇಳಿ ಬೈಬಲ್ ಸ್ಪಷ್ಟ ಹೇಳ್ತದೆ. ಆದರೆ ಇವರು ದೇವದೂಷಣೆ ಯಾವ ತರ ಮಾಡ್ತಾ ಇದ್ದಾರೆ ನೋಡಿ, ಸತ್ತ ಮನುಷ್ಯರನ್ನು ಸಂತರೆಂದು ಘೋಷಿಸಿ ಅವರ ಮುಖಾಂತರವಾಗಿ ಪ್ರಾರ್ಥಿಸಿ ದೇವರನ್ನು ದೂಷಿಸುವವರಾಗಿದ್ದಾರೆ. ಬೈಬಲ್ ಹೇಳ್ತದೆ ದೇವರು ನಮ್ಮ ಒಳಗಿದ್ದಾರೆ, ಪವಿತ್ರಾತ್ಮನು ನಮಗೋಸ್ಕರವಾಗಿ ಬೇಡುವನಾಗಿದ್ದಾನೆ, ನಮ್ಮ ಅಶಕ್ತ ಕಾಲದಲ್ಲಿ ಕೂಡ ಆತನು ನಮಗೋಸ್ಕರ ಬೇಡುವನಾಗಿದ್ದಾನೆ. ಆದರೆ ಸತ್ತ ಮನುಷ್ಯರಿಗೆ ಸೈಂಟ್ ಡಿಕ್ಲೇರ್ ಮಾಡಿ ಆ ಮನುಷ್ಯನ ಹೆಸರನ್ನು ಇಡೀ ಆ ಧರ್ಮದ ಮಧ್ಯೆ ಸರ್ಕ್ಯುಲೇಟ್ ಮಾಡಿ ಆ ಮನುಷ್ಯನ ಮುಖಾಂತರವಾಗಿ ಅವರು ಏನು ಪ್ರಾರ್ಥಿಸ್ತಾ ಇದ್ದಾರೆ, ಅದು ಸೈತಾನನ ಮಾಟಕ್ಕೆ ಅನುಗುಣವಾಗಿದೆ ಪ್ರಿಯರೇ. ಎರಡು ಕೊರಿಂಥ ಹದಿ ಹದಿನಾಲ್ಕನೇ ವಾಕ್ಯ ಏನುಂಟು ಅಲ್ಲಿಂಟು, ಸೈತಾನನ ದೂತರು ಕೂಡ ವೇಷ ಹಾಕಿಕೊಂಡು ಎಲ್ಲರನ್ನು ಇವರನ್ನು ಮೋಸಗೊಳಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮುಂದಿನ ವಾಕ್ಯ ಧ್ಯಾನಿಸುವ ಅದಕ್ಕೆ ಆನ್ಸರ್ ಕೂಡ ದೇವರು ಕೊಟ್ಟಿದ್ದಾರೆ ಇದೇ ಅಧ್ಯಾಯದಲ್ಲಿ. ಸೊ ಅದಕ್ಕೆ ಈ ಎಲ್ಲ ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಆತನು ನಡೆಸ್ತಾ ಇದ್ದಾನೆ ಅಂತೇಳಿ ಒಂಬತ್ತನೇ ವಾಕ್ಯವು ಸ್ಪಷ್ಟವಾಗಿ ನಮ್ಗೆ ಉಲ್ಲೇಖಿಸ್ತದೆ. ಹತ್ತನೇ ವಾಕ್ಯವು ನೋಡಿ, ಅವರು ಸತ್ಯದ ಮೇಲೆ ಪ್ರೀತಿಯನ್ನಿಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. ಇದೇ ವಾಕ್ಯ ನಾನು ಹೇಳಿದ್ದಿವಾಗ, ಸತ್ಯದ ಮೇಲೆ ಅವರು ಪ್ರೀತಿ ಇಡ್ಲಿಲ್ಲ. ಸತ್ಯ ಏನಾಗಿದೆ? ಯೇಸು ಕ್ರಿಸ್ತರು ಯೋಹಾನ ಹದಿನಾಲ್ಕು ಆರರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೇನು, ನಾನೇ ಸತ್ಯ ಮಾರ್ಗ ಜೀವ ಆಗಿದ್ದೇನೆ. ಯೇಸು ಕ್ರಿಸ್ತರಲ್ಲಿ ಒಬ್ಬಾತನನ್ನು ಆತನನ್ನು ಸೂಚಿಸಿ ಮಾತ್ರ ಹೇಳ್ತಾರೆ ನಾನೇ ಸತ್ಯ ಅಂತೇಳಿ. ಆದರೆ ಆ ಸತ್ಯದ ಮೇಲೆ ಪ್ರೀತಿಯನ್ನು ಇಡದೆ ಸತ್ತ ಮನುಷ್ಯರ ಹತ್ರ ಪ್ರಾರ್ಥಿಸಿ, ಮೂರ್ತಿ ಹತ್ರ ಪ್ರಾರ್ಥಿಸಿ ದೇವರ ನಿಂದೆಯನ್ನು ಯಾರು ಮಾಡುವವರಾಗಿದ್ದಾರೆ ಪ್ರಿಯರೇ, ಅವರೆಲ್ಲರೂ ಆ ಅಸತ್ಯವನ್ನು ಪ್ರೀತಿಸುವವರಾಗಿದ್ದಾರೆ. ಇಲ್ಲಿ ಕೆಳಗೆ ವಾಕ್ಯ ಹೇಳ್ತದೆ ನೋಡಿ, ಆ ಹತ್ತನೇ ವಾಕ್ಯ ಇದು, ಹನ್ನೊಂದನೇ ವಾಕ್ಯ ಹೇಳ್ತದೆ, ಅದೇ ಕಾರಣದಿಂದ ದೇವರು ಅಸತ್ಯ ನಡೆಸುವ ಭ್ರಮೆಯನ್ನು ಅವರಲ್ಲಿಗೆ ಕಳುಹಿಸಿ ಆ ಸುಳ್ಳನ್ನು ನಂಬುವುದಕ್ಕೆ ಅವರನ್ನು ಬಿಡುತ್ತಾನೆ. ಅವರೇನು ಸುಳ್ಳನ್ನು ನಂಬ್ತಾರೆ, ದೇವರು ಅವರನ್ನು ಅದಕ್ಕೆ ಬಿಡ್ತಾನೆ. ಯಾಕಂತ ಹೇಳಿದ್ರೆ ಅವರಿಗೆ ಸತ್ಯದ ಮೇಲೆ ಪ್ರೀತಿ ಇಲ್ಲ ಪ್ರಿಯರೇ. ಯೇಸು ಕ್ರಿಸ್ತನೇ ಸತ್ಯ ಅಂತೇಳಿ ಯಾರು ನಂಬ್ತಾರೆ ಅವರು ಅಲ್ಲಿಂದ ಹೊರಗೆ ಬಂದು ದೇವರನ್ನು ಮಹಿಮೆ ಪಡಿಸ್ತಾರೆ. ಸೊ ಅದಕ್ಕೆ ಯಾರಿಗೆಲ್ಲ ಸತ್ಯ ಬೇಕು ಅವರು ಆ ಒಂದು ಧರ್ಮದಿಂದ ಏನು ಆ ಸೈತಾನನ್ನು ತನ್ನ ಫಾರ್ಮ್ ಅನ್ನು ಚೇಂಜ್ ಮಾಡಿದಾನಲ್ಲ, ರೋಮನ್ ಧರ್ಮ ಇದ್ದದ್ದು ರೋಮನ್ ಕ್ಯಾಥಲಿಕ್ ಧರ್ಮ ಆಗಿ ಆತನು ಚೇಂಜ್ ಆಗಿದ್ದಾನೆ. ಮತ್ತೆ ವಾಕ್ಯದಲ್ಲಿ ನಾವು ಧ್ಯಾನಿಸುವಾಗ ಸ್ಪಷ್ಟವಾಗಿ ಆತನು ಮಾಡುವ ಎಲ್ಲಾ ಕ್ರಿಯೆಗಳು ಒಂದು ವಾಕ್ಯಾಧಾರಿತ ಇಲ್ಲ ಎಂದು ಸ್ಪಷ್ಟವಾಗಿ ಬೈಬಲ್ ಅನ್ನು ತೋರಿಸ್ತದೆ. ಯಾರೆಲ್ಲ ಯೇಸು ಕ್ರಿಸ್ತನನ್ನು ಪ್ರೀತಿಸ್ತಾರೋ ಅವರು ಹೊರಗೆ ಬಂದು ತಮ್ಮ ದೇವರನ್ನು ಮಹಿಮೆ ಪಡಿಸ್ತಾರೆ. ಯಾವುದು ದೇವರೆಣಿಸಿಕೊಳ್ಳುತ್ತದೋ, ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನು ತಾನು ಹೆಚ್ಚಿಸಿಕೊಂಡು ಆತನು ದೇವರ ಗರ್ಭಗುಡಿಯಲ್ಲೇ ಕೂತ್ಕೊಂಡಿದ್ದಾನೆ ಪ್ರಿಯರೇ. ದೇವರ ಗರ್ಭಗುಡಿಯಲ್ಲಿ ಕೂತ್ಕೊಳ್ಳುವುದಂತ ಏನಿದ್ರೆ, ಒಬ್ಬ ಮನುಷ್ಯನು ಯೇಸು ಕ್ರಿಸ್ತನ ವಾಕ್ಯಗಳನ್ನು ಬಿಟ್ಟು ಬೇರೆ ಯಾವುದೇ ವಿಷಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವುದಾದರೆ ಆತನು ಆ ಸೈತಾನನ ಮಾಟಕ್ಕೆ ಅನುಗುಣವಾಗಿ ಆತನನ್ನು ಆರಾಧಿಸುವನಾಗಿದ್ದಾನೆ. ಅಂದರೆ ದೇವರ ಆಜ್ಞೆ ಮತ್ತೆ ದೇವರ ವಾಕ್ಯಗಳಿಗೆ ಇಂಪಾರ್ಟೆನ್ಸ್ ಕೊಡದೆ ಸಾಂಪ್ರದಾಯಿಕ ಬಾಲಬೋಧನೆಗೆ ಮತ್ತೆ ಎಲ್ಲ ಅಸತ್ಯ ಎಲ್ಲ ನಡೆಯುತ್ತಾ ಇರುವ ಈ ಲೋಕದಲ್ಲಿ ಆ ಮೂರ್ತಿಗಳ ಹತ್ರ ಹೋಗಿ ಮಾತಾಡೋದು, ಪವಾಡ ನಡೆಯುವುದಲ್ಲಿ ಹೋಗಿ ಅವರು ಮಾಡುವುದು, ಅಲ್ಲಿ ಹೋಗಿ ಅವರನ್ನು ಅದನ್ನು ಎನ್ಕರೇಜ್ ಮಾಡುವುದು, ಮತ್ತೆ ಅದಕ್ಕೆ ಸಪೋರ್ಟ್ ಮಾಡುವುದು, ಮತ್ತೆ ತಾವು ಕೂಡ ಅಲ್ಲಿ ಹೋಗಿ ಟೆಸ್ಟಿಫೈ ಮಾಡುವುದು, ಆ ನಮ್ಗೆ ಈ ತರ ಆಯ್ತು, ನಮ್ಗೆ ಈ ತರ ಬ್ಲೆಸ್ಸಿಂಗ್ ಆ ಮೂರ್ತಿಯಿಂದ ಸಿಕ್ಕಿತು, ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೋ ಅವರು ಅಸತ್ಯವನ್ನು ನಡೆಸುವವರಾಗಿದ್ದಾರೆ ಪ್ರಿಯರೇ. ಅದು ಬಂದದ್ದು ದೇವರಿಂದ ಅಲ್ಲ, ಅದು ಬಂದದ್ದು ಸೈತಾನದಿಂದ ಅಂತೇಳಿ ವಾಕ್ಯ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖವಾಗಿದೆ. ಸೊ ಅದಕ್ಕೆ ಧ್ಯಾನಿಸಿ ನೀವು ಯಾರನ್ನು ಪೂಜಿಸ್ತಾ ಇದ್ದೀರಾ ಮತ್ತೆ ವಾಕ್ಯದಲ್ಲಿ ನೆಲೆಗೊಳ್ಳಿರಿ. ನಾನು ಯಾವಾಗಲೂ ಹೇಳುವುದಿಷ್ಟೇ, ವಾಕ್ಯದಲ್ಲಿ ನೆಲೆಗೊಳ್ಳಿರಿ. ನಮ್ಮ ಕರ್ತನು ರಕ್ಷಕನು ಒಬ್ಬನೇ, ಆತನು ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನನ್ನು ಆರಾಧಿಸಿ, ಯಾಕಂದ್ರೆ ನಮಗೆ ರಕ್ಷಣೆಯನ್ನು ಕೊಟ್ಟಾತನ ಆತನೇ, ನಮಗೆ ಬಿಡುಗಡೆಯನ್ನು ಕೊಟ್ಟಾತನ ಆತನೇ, ನಮ್ಮನ್ನು ಕರೆದುಕೊಂಡು ಹೋಗುವುದಕ್ಕೆ ಬರುವತನು ಆತನೇ. ಆತನು ಏಕ ದೇವರು, ಒಬ್ಬನೇ ದೇವರು. ಮನುಷ್ಯರಿಗಾಗಿ ಆತನು ದೇವಕುಮಾರನಾಗಿ ಮನುಷ್ಯ ಮನುಷ್ಯ ಕುಮಾರನಾಗಿ ಈ ಲೋಕದಲ್ಲಿ ಆತನು ಪ್ರಕಟಿಸಿದ್ದಾನೆ. ಆ ಏಕ ದೇವರು ಸಿಂಹಾಸನದಲ್ಲಿ ಕೂತ್ಕೊಳ್ಳುವಾಗ ಕೂಡ ಪ್ರಕಟಣೆ ನಾಲ್ಕು ಎರಡರಲ್ಲಿ ಹೇಳ್ತದೆ, ಒಂದು ಸಿಂಹಾಸನವಿದೆ ಮತ್ತು ಒಬ್ಬನ ಅದರ ಮೇಲೆ ಕೂತ್ಕೊಳ್ತಾನೆ ಅಂತೇಳಿ. ಆತನೇ ತನ್ನ ಕಾರ್ಯವನ್ನು ಮುಗಿಸಿದ ಮೇಲೆ ಪ್ರಿಯರೇ, ಆತನ ಆ ಸಿಂಹಾಸನ ಕೂಡ ಒಂದೇ ಇರುವುದು ಪರಲೋಕದಲ್ಲಿ. ಅಂದ್ರೆ ಅಧಿಕಾರ, ಸಿಂಹಾಸನ ಅಂದ್ರೆ ಅಧಿಕಾರ, ಆ ಅಧಿಕಾರ ಕೂಡ ಒಬ್ಬನೇ ನಡೆಸುವಾತನಾಗಿದ್ದಾನೆ ಪ್ರಿಯರೇ. ಅದಕ್ಕೆ ಏಕ ದೇವರನ್ನು ನೀವು ಮಹಿಮೆಪಡಿಸಿ ಅಂತ ನಿಮ್ಮನ್ನು ಎನ್ಕರೇಜ್ ಮಾಡ್ತೇನೆ. ಸೊ ಇಲ್ಲಿ ಹನ್ನೆರಡನೇ ವಾಕ್ಯವನ್ನು ವಾಕ್ಯ ಹೇಳ್ತದೆ, ಸತ್ಯವನ್ನು ನಂಬದೆ ಅನೀತಿಯಲ್ಲಿ ಆನಂದ ಪಡುವವರೆಲ್ಲರೂ ಈ ಪ್ರಕಾರ ನ್ಯಾಯ ತೀರ್ಪಿಗೆ ಒಳಗಾಗುವರು. ಯಾರಿಗೆಲ್ಲ ಸತ್ಯ ಬೇಡವೋ ಅವರೆಲ್ಲ ಈ ರೀತಿಯಲ್ಲಿ ನ್ಯಾಯ ತೀರ್ಪಿಗೆ ಒಳಗಾಗುವರು ಅಂತೇಳಿ ವಾಕ್ಯ ಹೇಳುತ್ತದೆ. ಅಂದರೆ ಒಬ್ಬ ಮನುಷ್ಯನು ಯಾವುದೇ ಧರ್ಮದಲ್ಲಿ ಅಥವಾ ಜಾತಿಯಲ್ಲಿ, ಅಂದ್ರೆ ಕ್ರಿಶ್ಚಿಯಾನಿಟಿ ಒಳಗಡೆ ಫೋರ್ಟಿ ತೌಸಂಡ್ ಡಿನೋಮಿನೇಷನ್ಸ್ ಉಂಟು. ಇವಾಗ ನೀವು ಯಾವ ಡಿನೋಮಿನೇಷನ್ಸ್ ಅಲ್ಲಿ ಇದ್ದಾರೆ ಯಾ ಜಜ್ಮೆಂಟ್ ಆಗುದಿಲ್ಲ. ವಾಕ್ಯವು ಪ್ರಕಟಣೆ ಹನ್ನೊಂದರಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಉಂಟು, ದೇವರು ಜಜ್ಮೆಂಟ್ ಮಾಡುವಂತದ್ದು ಆಲಯವನ್ನು, ಅಂದ್ರೆ ನಮ್ಮನ್ನು ಇಂಡಿವಿಜುವಲ್ ಜಜ್ಮೆಂಟ್ ಆಗ್ತದೆ. ನೀವು ಯಾರನ್ನು ಆರಾಧಿಸ್ತೀರಿ, ನಿಮ್ಮ ಒಳಗೆ ಯಾವ ಮೂರ್ತಿಯನ್ನು ಇಟ್ಟುಕೊಂಡಿದ್ದೀರಿ, ಅದರ ಮೇಲೆ ದೇವರು ನಿಮ್ಮನ್ನು ಜಜ್ಮೆಂಟ್ ಮಾಡುವನಾಗಿದ್ದಾನೆ ಪ್ರಿಯರೇ. ಒಂದು ವೇಳೆ ನೀವು ಆ ಸಭೆಯಲ್ಲಿ ನಾನಿದ್ದೇನೆ, ಈ ಸಭೆಯಲ್ಲಿ ಇದ್ದೇನೆ ಅಂತ ಹೇಳಿದ್ರೆ ದೇವರು ಅದರ ಮೇಲೆ ಜಜ್ಮೆಂಟ್ ಕೊಡುವುದಿಲ್ಲ. ವಾಕ್ಯದಲ್ಲಿ ನೆಲೆಗೊಂಡರೆ ಆ ವಾಕ್ಯಕ್ಕೆ ಅನುಗುಣವಾಗಿ ಜಜ್ಮೆಂಟ್ ಆಗುವುದಂತೇಳಿ ಸ್ಪಷ್ಟ ಉಂಟು. ನಾವು ಯೋಹಾನ ಹನ್ನೆರಡು ನಲವತ್ತೆಂಟು ಓದಿದರೆ ಯೇಸು ಕ್ರಿಸ್ತರಲ್ಲಿ ಹೇಳ್ತಾರೆ, ನನ್ನನ್ನು ಲಕ್ಷ್ಯ ಮಾಡದೆ ನನ್ನ ಮಾತುಗಳನ್ನು ಅಂಗೀಕರಿಸದೆ ಇರುವವನಿಗೆ ತೀರ್ಪು ಮಾಡುವಂತದ್ದು ಒಂದು ಇದೆ, ಅದು ಯಾವುದೆಂದರೆ ನಾನು ಆಡಿದ ಮಾತು, ಅದೇ ಅವನಿಗೆ ಕಡೆಯ ದಿನದಲ್ಲಿ ತೀರ್ಪು ಮಾಡುವುದು. ಪ್ರತಿಯೊಬ್ಬ ಕ್ರಿಶ್ಚಿಯನ್ಸ್ ಅಂತೇಳಿ ಯಾರಿದ್ದಾರೆ, ಯೇಸುವನ್ನು ಅನುಸರಿಸ್ತಾರೆ, ಅವರನ್ನು ತೀರ್ಪು ಮಾಡುವಂತದ್ದು ಯೇಸು ಕ್ರಿಸ್ತನು ಆಡಿದ ಮಾತುಗಳು ಮಾತ್ರ. ಆ ಮಾತುಗಳಲ್ಲಿ ಅತಿ ಪ್ರಾಮುಖ್ಯವಾದದ್ದು ಯಾವುದು? ದೇವರ ಆಜ್ಞೆ. ಮಾರ್ಕ ಹನ್ನೆರಡು ಇಪ್ಪತ್ತೊಂಬತ್ತು ಮೂವತ್ತಲ್ಲಿ ವಾಕ್ಯ ಹೇಳ್ತದೆ, ಇಸ್ರೇಲರು ಕೇಳಿರಿ, ನಮ್ಮ ದೇವರಾಗಿರುವ ಕರ್ತನು ಒಬ್ಬನೇ ದೇವರು ಅಂತ ಹೇಳಿದ್ದಾರೆ. ಅಲ್ಲಿ ಸ್ಪಷ್ಟವಾಗಿ ಯೇಸು ಕ್ರಿಸ್ತರು ಹೇಳಿದ್ದಾರೆ, ಕರ್ತನು ಅಂತ ಹೇಳಿದ್ದಾರೆ. ಕರ್ತನು ಒಬ್ಬನೇ ದೇವರು ಅಂತೇಳಿ ಆ ಕರ್ತನು ತೆಗೆದು ದೇವರು ಒಬ್ಬನೇ ಅಂತೇಳಿ ಇಡೀ ಕ್ರಿಶ್ಚಿಯಾನಿಟಿ ಇವಾಗ ಡಿಕ್ಲೇರ್ ಮಾಡ್ತಾ ಇದೆ. ಕರ್ತನು ತೆಗೆದಿದ್ದಾರೆ, ಹೌದು ಬ್ರದರ್, ನಾವು ದೇವರು ಒಬ್ಬನೇ ಅಂತೇಳಿ ನಂಬ್ತೇವೆ ಅಂತ ಹೇಳ್ತಾರೆ. ಆದ್ರೆ ಆಜ್ಞೆ ಕೊಡುವ ದೇವರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ನಮ್ಮ ದೇವರಾದ ಕರ್ತನು ಒಬ್ಬನೇ ದೇವರು, ಕರ್ತನೇ ದೇವರು.
ಹಳೆ ಒಡಂಬಡಿಕೆಯಲ್ಲಿ ಅದೇ ಕರ್ತನು ತನ್ನನ್ನು ಯೆಹೋವನನ್ನಾಗಿ ಪ್ರಕಟಿಸಿದ್ದನು, ಆತ್ಮಸ್ವರೂಪನಾದ ದೇವರು. ಆದ್ರೆ ಹೊಸ ಒಡಂಬಡಿಕೆಯಲ್ಲಿ ಆತನು ಯೇಸು ಕ್ರಿಸ್ತನಂತೇಳಿ ರೋಮನ್ಸ್ ಹತ್ತು ಒಂಬತ್ತರಲ್ಲಿ ಪೌಲನು ಅಲ್ಲಿ ಹೇಳ್ತಾನೆ, ಯೇಸುವನ್ನೇ ಕರ್ತನೆಂದು ನಿಮ್ಮ ಬಾಯಿಂದ ಅರಿಕೆ ಮಾಡಿ ದೇವರು ಆತನನ್ನು ಸತ್ತವರಿಂದ ಎಬ್ಬಿಸಿದ್ದಾನೆಂದು ನಾವು ನಂಬಬೇಕಂತ ಹೇಳ್ತಾರೆ. ಅಂದ್ರೆ ಯೇಸುವೇ ಕರ್ತ ಅಂತೇಳಿ ಅಲ್ಲಿ ಪೌಲನು ಮನುಷ್ಯ ಕುಮಾರನ ಸ್ಥಾನವನ್ನು ಸೂಚಿಸಿ ಅಲ್ಲಿ ಮಾತಾಡಿದ್ದಾನೆ ಪ್ರಿಯರೇ. ಮತ್ತೆ ಅಲ್ಲಿ ದೇವರು ಎಬ್ಬಿಸಿದ್ದ ಅಂತ ಹೇಳಿದ್ರೆ ದೇವಕುಮಾರನ ಸ್ಥಾನವನ್ನು ಆತನು ಸೂಚಿಸುವಂತದ್ದಾಗಿದೆ. ಅಂದರೆ ಮನುಷ್ಯನಾಗಿ ಬಂದಂತ ಯೇಸುವನ್ನೇ ನಾವು ಕರ್ತನೆಂದು ಬಾಯಿಂದ ಅರಿಕೆ ಮಾಡಬೇಕು. ಒಂದು ಕೊರಿಂಥ ಹನ್ನೆರಡು ಮೂರರಲ್ಲಿ ಕೂಡ ಅದೇ ಪೌಲನು ಹೇಳ್ತಾನೆ, ಪವಿತ್ರಾತ್ಮನ ಪ್ರೇರಣೆಯಿಂದ ಮಾತ್ರ ಒಬ್ಬ ಮನುಷ್ಯನು ಯೇಸುವನ್ನು ಕರ್ತನೆಂದು ಕರೆಯಲಿಕ್ಕೆ ಆಗ್ತದೆ ಅಂತ ಹೇಳ್ತಾರೆ. ಯೇಸುವನ್ನು ಕರ್ತನು ಮತ್ತೆ ಆಜ್ಞೆಯನ್ನು ಕನೆಕ್ಟ್ ಮಾಡಿ ನಮ್ಮ ದೇವರಾದ ಕರ್ತನು ಒಬ್ಬನೇ ಕರ್ತನ ಇರುವುದಂತೇಳಿ ಅಲ್ಲಿ ಹೇಳಿದ್ದಾನೆ ಕ್ಲಿಯರ್. ಯೇಸು ಕ್ರಿಸ್ತರು ಸ್ವತಃ ಆಜ್ಞೆ ಕೊಟ್ಟಿದ್ದಾರೆ. ಇವನ್ ಸೈತಾನನಿಗೆ ಹೇಳುವಾಗ ಕೂಡ ಮತ್ತಾಯ ನಾಲ್ಕು ಹತ್ತರಲ್ಲಿ ಯೇಸು ಕ್ರಿಸ್ತರು ಏನ್ ಹೇಳಿದ್ದು ವಾಕ್ಯ ಅಲ್ಲಿ ಧ್ಯಾನಿಸಿ, ನಿನ್ನ ದೇವರಾದ ಕರ್ತನೊಬ್ಬನಿಗೆ ಮಾತ್ರ ಆರಾಧಿಸಬೇಕಂತ ಹೇಳಿದ್ದಾರೆ. ನನಗೆ ಅಂತೇಳಿ ಅವರು ಹೇಳಿಲ್ಲ, ಯಾಕಂದ್ರೆ ಅವರು ಮನುಷ್ಯ ಕುಮಾರನಾಗಿ ದೇವಕುಮಾರನಾಗಿ ಈ ಲೋಕದಲ್ಲಿದ್ದರು. ಬಟ್ ಅಲ್ಲಿ ಹೇಳುವಾಗ ದೇವರಾದ ಕರ್ತನೊಬ್ಬನಿಗೆ ಮಾತ್ರ ಆರಾಧಿಸಬೇಕಂತ ಹೇಳಿದ್ದಾರೆ. ಪೌಲನು ಕೂಡ ಅದೇ ಹೇಳ್ತಾ ಇದ್ದಾನೆ, ಯೇಸುವನ್ನೇ ಕರ್ತನೆಂದು ಬಾಯಿಯಿಂದ ಅರಿಕೆ ಮಾಡಬೇಕು. ಅದಾಗಬೇಕಾದ್ರೆ ದೇವರ ಆತ್ಮನ ಬಲದಿಂದ ಮಾತ್ರ ಸಾಧ್ಯ ಅಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ ಇಬ್ರಿಯ ಹದಿಮೂರು ಹದಿನೈದರಲ್ಲಿ ಕೂಡ ವಾಕ್ಯ ಹೇಳುತ್ತದೆ, ಯೇಸುವನ್ನು ಕರ್ತನೆಂದು ನಾವು ಎಷ್ಟು ಅರಿಕೆ ಮಾಡ್ತೇವೆ ನಮ್ಮ ಬಾಯಿಂದ ಅಷ್ಟು ನಾವು ಯಜ್ಞವನ್ನು ಅರ್ಪಿಸುವುದಂತೇಳಿ ಅಲ್ಲಿ ಪೌಲನು ಹೆಬ್ರಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಹೇಳಿದ್ದಾನೆ ಪ್ರಿಯರೇ. ಯೇಸುವನ್ನು ಕರ್ತನೆಂದು ಅರಿಕೆ ಮಾಡುವುದು ನಾವು ಯಜ್ಞವನ್ನು ಸಮರ್ಪಿಸುವುದು ಅಂತ ಹೇಳ್ತದೆ ವಾಕ್ಯ ಹೆಬ್ರಿಯಸ್ ತರ್ಟೀನ್ ಫಿಫ್ಟೀನ್ ಅಲ್ಲಿ. ಸೊ ಅದಕ್ಕೆ ಎರಡು ಥೆಸಲೋನಿಕ ಎರಡನೇ ಅಧ್ಯಾಯದಲ್ಲಿ ಆ ಅಧರ್ಮ ಸ್ವರೂಪನು ಏನಿದ್ದಾನೆ ಆತನು ಒಬ್ಬ ಮನುಷ್ಯ ಅಂತೇಳಿ ತುಂಬಾ ಜನರು ರಾಂಗ್ ಆಗಿ ಇಂಟರ್ಪ್ರಿಟೇಷನ್ ಮಾಡ್ತಾ ಇದ್ದಾರೆ. ಒಬ್ಬ ಮನುಷ್ಯ ಅಲ್ಲ ಆತನು. ಆ ಪೊಸಿಷನ್ ಅಲ್ಲಿ ಎಷ್ಟು ಜನರು ಕೂತ್ಕೊಳ್ತಾರ ಅವರೆಲ್ಲರೂ ಆ ಕೆಟಗರಿಯಲ್ಲಿ ಬರುವವರಾಗಿದ್ದಾರೆ ಪ್ರಿಯರೇ. ಪ್ರಕಟಣೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾವು ಓದುವಾಗ ಅಲ್ಲಿ ವಾಕ್ಯ ಹೇಳ್ತದೆ, ಸುಳ್ಳು ಪ್ರವಾದಿಯನ್ನು ಹಿಡಿದು ಬೆಂಕಿಯ ಕೊಡಕ್ಕೆ ಹಾಕಲಾಗುವುದು ಅಂತೇಳಿ ಉಂಟು. ಸುಳ್ಳು ಪ್ರವಾದಿ ಅಂತ ಹೇಳಿ ಹೇಳುವಾಗ ಅಲ್ಲಿ ಸಿಂಗುಲರ್ ಆಗಿ ಯೂಸ್ ಆಗಿದೆ ವರ್ಡ್ ಸಿಂಗುಲರ್. ಅದೇ ಸುಳ್ಳು ಪ್ರವಾದಿ ಆಕ್ಚುಲಿ ಅದು ಒಬ್ಬ ಸುಳ್ಳು ಪ್ರವಾದಿ ಅಲ್ಲ. ಸಭೆಯಲ್ಲಿ ಎಷ್ಟು ಜನ ಇವಾಗ ಸುಳ್ಳು ಪ್ರವಾದಿ ಇದ್ದಾರೆ? ತುಂಬಾ ಜನ ಸುಳ್ಳು ಪ್ರವಾದನೆ ಮಾಡಿದ್ದಾರೆ, ತುಂಬಾ ಜನ ಸುಳ್ಳು ಪ್ರವಾದನೆ ಮಾಡಿದ್ದಾರೆ, ತನ್ನನ್ನು ತಾನೇ ದೇವರೆಂದು ಪ್ರಕಟಿಸಿದ್ದಾರೆ, ತನ್ನ ದೇವರಿಗಿಂತ ಹೆಚ್ಚಿನಾದ ಸ್ಥಾನವನ್ನು ತಾವೇ ತೆಗೆದುಕೊಂಡು ಎಷ್ಟೋ ಜನ ಇವಾಗ ತಮ್ಮನ್ನು ರೆಪ್ರೆಸೆಂಟ್ ಇವಾಗಲೂ ಮಾಡ್ತಾ ಇದ್ದಾರೆ ಲೋಕದಲ್ಲಿ. ಸೊ ಹಾಗಂತ ಹೇಳಿದ್ರೆ ವಾಕ್ಯ ಏನ್ ಹೇಳ್ತದೆ ಅಲ್ಲಿ, ಸುಳ್ಳು ಪ್ರವಾದಿಯನ್ನು ಹಿಡಿದು ಬೆಂಕಿ ಕೊಡಕ್ಕೆ ಹಾಕಲಾಗುವುದು ಅಂತೇಳಿ ವಾಕ್ಯ ಹೇಳುತ್ತದೆ, ಸಿಂಗುಲರ್ ಆಗಿ ಸೂಚಿಸ್ತದೆ. ಅದೇ ಎರಡು ಥೆಸಲೋನಿಕ ಎರಡನೇ ಅಧ್ಯಾಯದಲ್ಲಿ ಆ ಅಧರ್ಮ ಸ್ವರೂಪನು ಅಂತೇಳಿ ಏನು ವಾಕ್ಯ ಉಲ್ಲೇಖವಾಗಿದೆ ಅಲ್ಲ, ಅದು ಸಿಂಗಲ್ ಒಬ್ಬ ಮನುಷ್ಯನನ್ನು ಸೂಚಿಸುವಂತದ್ದಲ್ಲ, ಆ ಪೊಸಿಷನ್ ಅನ್ನು, ಆ ಸ್ಥಾನವನ್ನು ಸೂಚಿಸುವಂತದ್ದಾಗಿದೆ. ಇಂಗ್ಲಿಷ್ ಅಲ್ಲಿ ಇದಕ್ಕೆ ಸಕ್ಸೆಷನ್ ಆಫ್ ಮೆನ್ ಅಂತ ಹೇಳ್ತಾರೆ, ಅಂದ್ರೆ ಪುರುಷನ ಉತ್ತರಾಧಿಕಾರ. ಇವಾಗ ಒಬ್ಬ ಪೋಪ್ ಸತ್ರೆ ನೆಕ್ಸ್ಟ್ ಆ ಸ್ಥಾನ ಖಾಲಿ ಇರುವುದಿಲ್ಲ, ಅದಕ್ಕೆ ಆದಷ್ಟು ಬೇಗನೆ ಏನಾಗ್ತದೆ, ಮೊದಲೇ ರೆಡಿ ಇರ್ತಾರೆ ಆ ಪೊಸಿಷನ್ ಅನ್ನು ತಗೊಳ್ಳುವುದಕ್ಕೆ. ಕಾರ್ಡಿನಲ್ಸ್ ಎಲ್ಲ ಅಪಾಯಿಂಟ್ ಮಾಡಿ ಆ ಸ್ಥಾನದಲ್ಲಿ ಇನ್ನೊಬ್ಬನನ್ನು ಕೂತ್ಕೊಳಿಸ್ತಾರೆ. ಈ ಪ್ರೋಸೆಸ್ ಏನಿದೆ ಅದು ಕಂಟಿನ್ಯೂ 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 ಆಗ್ತಾ ಬಂದಿದೆ ಪ್ರಿಯರೇ, ಇವಾಗ್ಲೂ ಇದೆ ಲೋಕದಲ್ಲಿ. ಇವನ ಯುರೋಪ್ ಕಂಟ್ರೀಸ್ ಅಧಿಕಾರ ಆತನು ಕಳೆದುಕೊಂಡ್ರು ಕೂಡ ಇವಾಗಲೂ ಕೂಡ ಆ ಧರ್ಮದ ಮೇಲೆ, ರೋಮನ್ ಧರ್ಮದ ಮೇಲೆ ಅಧಿಕಾರ ಆತನದ್ದೇ ನಡೀತದೆ. ಫೈನಲ್ ಜಡ್ಜ್ಮೆಂಟ್ ಆತನೇ ಮಾಡುವತನಾಗಿದ್ದಾನೆ. ಏನು ಆತನು ಶಾಸನ ಕೊಡ್ತಾ ಇದ್ದಾನೆ, ಆತನೇನು ಬರೆಯುತ್ತಾನೆ, ಆತನೇನು ರಿಲೀಸ್ ಮಾಡ್ತಾನೆ, ಅದೇ ಅವರಿಗೆ ಶಾಸನವಾಗ್ತದೆ, ವಾಕ್ಯ ಅಲ್ಲ. ಎಕ್ಸಾಂಪಲ್ ನೋಡಿ, ಚೈಲ್ಡ್ ಬ್ಯಾಪ್ಟಿಸಮ್ ವಾಕ್ಯದಲ್ಲಿ ಇಲ್ಲದೆ ಇರುವಂತದ್ದು. ಇದನ್ನು ಯಾವ ಧರ್ಮ ಇದನ್ನು ನಡೆಸ್ತಾ ಇದೆ? ದೇವರ ವಾಕ್ಯದಲ್ಲಿ ಎಲ್ಲಿ ಕೂಡ ಸಣ್ಣ ಮಗುವಿಗೆ ನಾವು ದೀಕ್ಷಾ ಸ್ನಾನ ಮಾಡ್ಬೇಕಂತೇಳಿ ಬೈಬಲ್ ಹೇಳುವುದಿಲ್ಲ. ಆದ್ರೆ ಅವರು ಚೈಲ್ಡ್ ಬ್ಯಾಪ್ಟಿಸಮ್ ಮಾಡಿ ಆ ದೇವರ ವಾಕ್ಯವನ್ನು ದೂಷಿಸುವವರಾಗಿದ್ದಾರೆ. ಯಾಕಂದ್ರೆ ಅವರೇ ಆ ಒಂದು ಶಾಸನ ಏನಿದೆ, ಆ ಸಿಸ್ಟಮ್ ದೇವರು ಸ್ಥಾಪಿಸಿದ ಆ ಒಂದು ಸಿಸ್ಟಮ್ ಏನಿದೆ ಅದನ್ನು ಅವರು ಚೇಂಜ್ ಮಾಡಿದ್ದಾರೆ, ತಮಗೆ ಬೇಕಾದಾಗೆ ಅದನ್ನು ಮಾಡಿಫೈ ಮಾಡಿದ್ದಾರೆ. ಮತ್ತೆ ಅದನ್ನು ಏನ್ ಮಾಡುವವರಾಗಿದ್ದಾರೆ ಅವರು, ಅವ್ರ ಕಾರ್ಯರೂಪದಲ್ಲಿ ಕೂಡ ತರುವವರಾಗಿದ್ದಾರೆ. ಮತ್ತೆ ಎಲ್ಲ ಆ ರೋಮನ್ ಧರ್ಮದಲ್ಲಿ ಇದ್ದ ಎಲ್ಲ ಜನರು ಏನ್ ಮಾಡ್ತಾರೆ, ಆ ಶಾಸನಕ್ಕೆ ತಮ್ಮನ್ನು ಬಗ್ಗಿಸ್ತಾರೆ. ಮತ್ತೆ ಅದೇ ರೀತಿ ಅವರು ಪಾಲಿಸುವುದನ್ನು ಕೂಡ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಅದಕ್ಕೆ ದೇವರ, ನಾನು ಇಷ್ಟೇ ಹೇಳುದು, ದೇವರ ವಾಕ್ಯದಲ್ಲಿ ನೆಲೆಗೊಳ್ಳಿರಿ. ಅಧರ್ಮ ಸ್ವರೂಪನು ಕಾಣ ಬಂದು ಇವಾಗ ತೌಸಂಡ್ ಫೈವ್ ಹಂಡ್ರೆಡ್ ಇಯರ್ಸ್ ಮೇಲೆ ಆಯ್ತು. ಮತ್ತೆ ಯೇಸು ಕರ್ತನು ತನ್ನ ಪ್ರಕಾಶದಿಂದ ಆತನು ಸಂಹರಿಸೋಣ ಅಂತ ಹೇಳಿದರೆ ಆತನ ಅಧಿಕಾರವೇನಿದೆ, ಆತನು ಏನೆಲ್ಲ ಸ್ಥಾಪಿಸಿದ್ದಾನೆ ಈ ಲೋಕದಲ್ಲಿ, ಎಲ್ಲವೂ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯಲ್ಲಿ ಎಲ್ಲವೂ ನಾಶವಾಗುವುದಂತ ಹೇಳಿದೆ. ಮತ್ತೆ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆ ಕೂಡ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ, ಕಡೇ ದಿನದಲ್ಲಿ ಆಗುವುದು ಪ್ರಿಯರೇ. ನಾವು ಯೋಹಾನ ಆರು ನಲವತ್ನಾಲ್ಕು ಆರು ಐವತ್ನಾಲ್ಕರಲ್ಲಿ ಲಾಸ್ಟ್ ವೀಕ್ ವಾಕ್ಯದಲ್ಲಿ ಧ್ಯಾನಿಸಿದ್ದೇವೆ. ಕಡೇ ದಿನದಲ್ಲಿ ಯೇಸು ಕ್ರಿಸ್ತನು ನಮ್ಮನ್ನು ಎಬ್ಬಿಸುವನು. ಲೋಕ ಕೇಳುವುದಲ್ಲ, ಸಭೆಗೆ ಹೇಳ್ತಾ ಇದ್ದಾನೆ. ಯೋಹಾನ ಆರು ಐವತ್ನಾಲ್ಕರಲ್ಲಿ ಆತನು ಹೇಳಿದ ವಾಕ್ಯ ಏನು? ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೆಯ ದಿನದಲ್ಲಿ ಎಬ್ಬಿಸುವನು. ಇದು ಯೇಸು ಕ್ರಿಸ್ತರು ಸ್ವತಃ ಹೇಳಿದ ಮಾತು. ಯೇಸು ಕ್ರಿಸ್ತರು ಸ್ವತಃ ಹೇಳ್ತಾರೆ, ಕಡೆಯ ದಿನದಲ್ಲಿ ಎಬ್ಬಿಸ್ತೇನೆ. ಸೀಕ್ರೆಟ್ ರ್ಯಾಪ್ಚರ್ ಡಾಕ್ಟ್ರಿನ್ ಯಾರೆಲ್ಲ ಪ್ರೀಚ್ ಮಾಡ್ತಾರೆ ಅವ್ರು ಹೇಳ್ತಾರೆ, ಇಲ್ಲ ಕಡೆಯ ದಿನ ಆದ್ಮೇಲೆ ಕೂಡ ಏಳು ವರ್ಷಗಳು ಇದೆ ಅಂತೇಳಿ ಅವರು ಪ್ರೀಚಿಂಗ್. ಸೊ ಹಾಗಿದ್ರೆ ಯಾರನ್ನು ನಾವು ಕೇಳಬೇಕು? ದೇವರ ವಾಕ್ಯದಲ್ಲಿ ನಾವು ನೆಲೆಗೊಳ್ಳಬೇಕಾ ಅಥವಾ ಸೀಕ್ರೆಟ್ ರ್ಯಾಪ್ಚರ್ ಮೇಲೆ ನೆಲೆಗೊಳ್ಳಬೇಕಾ ಅಂತೇಳಿ ನಿಮ್ಮನ್ನೇ ನೀವೇ ಕೇಳಿಕೊಳ್ಳಿ. ವಾಕ್ಯ ಹೇಳುತ್ತದೆ, ಯೇಸು ಕ್ರಿಸ್ತ ಸ್ವತಃ ಹೇಳ್ತಾರೆ, ಕಡೆಯ ದಿನದಲ್ಲಿ ನಾನು ನಿಮ್ಮನ್ನು ಎಬ್ಬಿಸುವೆನು. ಮತ್ತೆ ನಾವು ಮತ್ತೆ ಇಪ್ಪತ್ತೆಂಟು ಇಪ್ಪತ್ತು ಕೂಡ ಧ್ಯಾನಿಸಿದೆವು. ಯೇಸು ಕ್ರಿಸ್ತನು ಹೇಳಿದ ವಾಕ್ಯ, ಯುಗದ ಸಮಾಪ್ತಿಯವರೆಗೆ ನಾನು ನಿಮ್ಮ ಜೊತೆ ಇದ್ದೇನೆ ಅಂತೇಳಿ. ಅಂದ್ರೆ ಯುಗದ ಸಮಾಪ್ತಿ ಆಗುವ ತನಕ ಸಭೆ ಲೋಕದಲ್ಲಿದೆ. ಆತನ ಹೇಳಿದ್ದೆ ಯಾರಿಗೆ? ಆತನ ಶಿಷ್ಯಂದಿರಿಗೆ, ಆತನ ಅಪೊಸ್ತಲರಿಗೆ ಹೇಳಿದ್ದು. ಕಡೇ ದಿನ ತನಕ ಯೇಸು ಕ್ರಿಸ್ತ ನಮ್ಮ ಜೊತೆ ಇದ್ದಾನೆ ಮತ್ತೆ ಯುಗದ ಸಮಾಪ್ತಿ ತನಕ ಇದ್ದಾನೆ ಅಂತೇಳಿ ಅಲ್ಲಿ ಹೇಳ್ತದೆ ವಾಕ್ಯ. ಸೊ ಹಾಗಿದ್ರೆ ಸಭೆ ಎತ್ತಲ್ಪಡುವುದು ಕೊನೆಗೆ ಅಂತೇಳಿ ಸ್ಪಷ್ಟವಾಗಿ ವಾಕ್ಯ ಉಂಟು. ಮತ್ತಾಯ ಹದಿಮೂರು ಮೂವತ್ತರಿಂದ ನಲವತ್ತ್ ಮೂರು ತನಕ ವಾಕ್ಯ ಓದುವಾಗ ಕೂಡ ದೇವರ ರಾಜ್ಯದಿಂದ ಮೊದಲು ಹಣಜಿ ತೆಗೆಯಲ್ಪಡುವುದಂತೇಳಿ ವಾಕ್ಯ ಹೇಳುತ್ತದೆ, ಮತ್ತೆ ಗೋಧಿಯನ್ನು ತನ್ನ ಕಣಜದಲ್ಲಿ ತುಂಬಲಾಗುವುದಂತೇಳಿ ವಾಕ್ಯ ಹೇಳುತ್ತದೆ. ಸೊ ಅದಕ್ಕೆ ನಾನು ಇಷ್ಟೇ ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ವಾಕ್ಯದಲ್ಲಿ ನೆಲೆಗೊಳ್ಳಿರಿ. ಆಂಟಿ ಕ್ರೈಸ್ಟ್ ಹೇಳುವಂತವನು ಒಬ್ಬ ಮನುಷ್ಯ ಅಲ್ಲ, ಆತನು ಆ ಪೊಸಿಷನ್ ಅಂದ್ರೆ ಓನ್ಲಿ ಪೋಪ್ ಮಾತ್ರ ಅಲ್ಲ, ಪೋಪು ಅಧಿಕಾರವನ್ನು ನಡೆಸಿದ ಪ್ರೂಫ್ ಉಂಟು. ಬಟ್ ಇವಾಗ ಏನಾಗಿದೆ, ಈ ಟೈಮ್ ಅಲ್ಲಿ ಯಾರು ತಾವೇ ಕ್ರಿಸ್ತರು ಅಂತೇಳಿ ತಮ್ಮನ್ನು ಪ್ರಕಟಿಸ್ತಾ ಇದ್ದಾರೆ ಅವರೆಲ್ಲರೂ ಆ ಕೆಟಗರಿ ಬರ ಬರುವರಾಗಿದ್ದಾರೆ ಪ್ರಿಯರೇ. ದೇವರ ಏನು ಸಿಸ್ಟಮ್ ಉಂಟು ಬೈಬಲ್ ಪ್ರಕಾರ, ಅದನ್ನು ಅನುಸರಿಸದೆ ತಮ್ಮದೇ ಸಿಸ್ಟಮ್ ಅನ್ನು ಯಾರು ಅಪ್ಲೈ ಮಾಡ್ತಾರೆ ಮತ್ತೆ ಅದನ್ನು ಕಾರ್ಯರೂಪಕ್ಕೆ ತರ್ತಾರೆ, ಅವರೆಲ್ಲರೂ ಆ ಕೆಟಗರಿಯಲ್ಲಿ ಬರುವವರಾಗಿದ್ದಾರೆ. ಎಲ್ಲದಕ್ಕೂ ಬೇಸ್ ಯಾವುದು? ದೇವರ ವಾಕ್ಯ. ನಾವು ಏನು ಮಾಡಿದರೂ ಕೂಡ ದೇವರ ವಾಕ್ಯದ ಆಧಾರ ಇರಬೇಕು. ದೇವರ ವಾಕ್ಯದ ಆಧಾರ ಇಲ್ಲದಿದ್ದರೆ ನಾವು ಏನು ಮಾಡಿದರೂ ಕೂಡ ಅದು ದೇವರ ಎಣಿಕೆಯಲ್ಲಿ ಅಸತ್ಯವನ್ನು ನುಡಿಸುವ ಭ್ರಮೆಯಾಗಿದೆ ಪ್ರಿಯರೇ ಅದು. ಸೊ ಅದಕ್ಕೆ ದೇವರ ವಾಕ್ಯದಲ್ಲಿ ನೆಲೆಗೊಳ್ಳಿರಿ ಅಂತೇಳಿ ಈ ಒಂದು ವಾಕ್ಯ ಭಾಗದಿಂದ ದೇವರೊಂದು ಕೆಲವೊಂದು ವಿಷಯಗಳನ್ನು ನಿಮ್ಮ ಮುಂದೆ ಇಡುವುದಕ್ಕೆ, ವಾಕ್ಯದಿಂದ ಎಕ್ಸ್ಪ್ಲೇನ್ ಮಾಡುವುದಕ್ಕೆ ದೇವರು ಕೊಟ್ಟಂತ ಕೃಪೆಗಾಗಿ ನಾನು ಆತನಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಮತ್ತೆ ವಾಕ್ಯಗಳನ್ನು, ವಾಕ್ಯದ ಗೂಢಾರ್ಥಗಳನ್ನು ತಿಳಿಸುತ್ತಾ ಬರುತ್ತಿರುವ ನಮ್ಮ ಕರ್ತನಾದ ಏಕದೇವರಾದ ಯೇಸು ಕ್ರಿಸ್ತನಿಗೆ ಎಲ್ಲಾ ಘನ ಮಾನ ಮಹಿಮೆಗಳನ್ನು ಸಲ್ಲಿಸುತ್ತೇನೆ. Praise the Lord. Thank you. Amen.